ನಮಸ್ಕಾರ ಸ್ನೇಹಿತರೆ, ನಿಮ್ಮ Divine Facts Kannada ಚಾನೆಲ್ಗೆ ಹೃತ್ಪೂರ್ವಕ ಸ್ವಾಗತ. ಇಂದು ನಾವು ಭಗವಾನ್ ಶಿವನ 5 ಅದ್ಭುತ ಮತ್ತು ಬಹುಶಃ ನೀವು ಕೇಳದ ತಥ್ಯಗಳನ್ನು ತಿಳಿದುಕೊಳ್ಳೋಣ. 1. ಭಗವಾನ್ ಶಿವನ ತಲೆ ಮೇಲೆ ಚಂದ್ರನ ಪ್ರತಿಷ್ಠಾಪನೆಯಿದ್ದು ಅದು ಅವನ ಶಕ್ತಿ ಮತ್ತು ಶಾಂತಿಯ ಸಂಕೇತವಾಗಿದೆ. ಚಂದ್ರನು ಸಮಯದ ನಿಯಂತ್ರಣದ ದೇವತೆ ಎಂದು ಭಾವಿಸಲಾಗಿದೆ ಮತ್ತು ಶಿವನ ತಲೆಯಲ್ಲಿರುವ ಚಂದ್ರನು ಕಾಲಚಕ್ರವನ್ನು ತೋರಿಸುತ್ತದೆ. 2. ನದಿ ಕಾಲ್ ಶಿವನ ವಾಸಸ್ಥಳ ಎಂದು ನಂಬಲಾಗಿದೆ. ಅವನು ಜಲದ ದೇವತೆಗಳಿಗೂ ಆತ್ಮವಾಗಿದೆ. ಇದರಿಂದ ಕಾಲ್ ನದಿಯ ಪವಿತ್ರತೆಯು ಹೆಚ್ಚಾಗುತ್ತದೆ. 3. ಶಿವನ ತ್ರಿಶೂಲವು ದೇವರ 3 ಪ್ರಮುಖ ಕೆಲಸಗಳನ್ನು ಸೃಷ್ಟಿ, ಸ್ಥಿತಿಸ್ಥಾಪನೆ ಮತ್ತು ಸಂಹಾರವನ್ನು ಪ್ರತಿನಿಧಿಸುತ್ತದೆ. ಇದು ಒಂದು ಶಕ್ತಿ ಮತ್ತು ಸಮತೋಲನದ ಸಂಕೇತ. 4. ಭಗವಾನ್ ಶಿವನು ಯೋಗದ ದೇವತೆ. ಯೋಗ ಮತ್ತು ಧ್ಯಾನದ ಮೂಲಕ ಆತ್ಮಶುದ್ಧಿ ಮತ್ತು ಸಾಧನೆಗೆ ಅವನಿಗೆ ವಿಶೇಷ ಸ್ಥಾನವಿದೆ. ಅವನ ಯೋಗ ಮುದ್ರೆಗಳು ಮತ್ತು ತತ್ವಗಳು ಯೋಗಿಗಳಿಗಾಗಿ ಮಾರ್ಗದರ್ಶನವಾಗಿವೆ. 5. ಶಿವಲಿಂಗವು ಶಾಶ್ವತ ಸೃಷ್ಟಿಯ ಚಿಹ್ನೆ. ಇದು ಲಿಂಗ ಮತ್ತು ಯೋನಿಯ ಸಮನ್ವಯವನ್ನು ತೋರಿಸುವುದರ ಮೂಲಕ ಸೃಷ್ಟಿಚಕ್ರವನ್ನು ಸೂಚಿಸುತ್ತದೆ. ಶಿವ ಲಿಂಗದ ಪೂಜೆ ಸಾವಿರಾರು ವರ್ಷಗಳಿಂದ ದೇಶಾದ್ಯಂತ ನಡೆಯುತ್ತಿದೆ. ಈ ಅದ್ಭುತ ತಥ್ಯಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹಂಚಿಕೊಳ್ಳಿ ಮತ್ತು Divine Facts Kannada channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಮತ್ತು ಇಚ್ಛೆಗಳಿಗಾಗಿ ಕಾಮೆಂಟ್ ಬಾಕ್ಸ್ ತೆರೆಯಲಾಗಿದೆ. ನಿಮ್ಮ ಬೆಂಬಲಕ್ಕಾಗಿ ಧನ್ಯವಾದಗಳು. ಶುಭ ದಿನ.